ಹೇಳ್ತೀನಿ, ನಾನು ಒಂದು ಹೆಣ್ಣಾಗಿ ಮಾತಾಡಬಾರ್ದು. ಈ Renukaswamy, ಮೃತಪಟ್ಟ Renukaswamy ಅವರು ತನ್ನ ಮರ್ಮಾಂಗವನ್ನು ಆ ಪವಿತ್ರ ಗೌಡ ಅವ್ರಿಗೆ ಕಳಿಸಿದ್ದಾರೆ. ನಾನು Darshan ಅವರ ಜಾಗದಲ್ಲಿ ಇದ್ದಿದ್ರೆ ನಾನು ಏನು ಮಾಡ್ತಿರ್ಲಿಲ್ಲ. ನನ್ನ ಮರ್ಮಾಂಗನೇ ನಾನು ಅವ್ರ ಹೆಂಡತಿ ಕಳಿಸ್ತಿದ್ದೆ. ಅಂದ್ರೆ Renukaswamy ಅವ್ರ ಹೆಂಡತಿಗೆ ನಾನು ಕಳಿಸ್ತಿದ್ದೆ. ಇಲ್ಲಿ ಎಲ್ಲಾರ ಕೈವಾಡ ಇದೆ ಅಂತ ನಾನು ಹೇಳ್ತೀನಿ. ಎಲ್ಲಾರ ಅಂತ ಅಂದ್ರೆ ಪೊಲಿಟಿಷಿಯನ್ಸ್ ಇಂದ, ಪೊಲಿಟಿಷಿಯನ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಕೆಲವರು ಏನು ಯಾರ್ಯಾರು ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ, ಆ Darshan ಸರ್ನ ಟಾರ್ಗೆಟ್ ಮಾಡಿ ಇವ್ರನ್ನ ತುಂಬಾ ಕೆಟ್ಟದಾಗಿ ಫ್ರೇಸ್ ಔಟ್ ಮಾಡಿದ್ದಾರೆ. ಎಸ್, ಇದು Renukaswamy ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು. ಬಟ್ ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕೇ ಹೊರತು ಮಾಡಿಲ್ದಿರೋರ್ಗೆ ಶಿಕ್ಷೆ ಆಗೋದು ಸರಿ ಕಾಣ್ತಾ ಇಲ್ಲ ಯಾಕೋ. ಅಂಡ್ ಇನ್ನೊಂದು ಏನಂತಂದ್ರೆ, ಪವಿತ್ರ ಗೌಡ ಅವರು Darshan ಮತ್ತೆ ಆ ಅವರ ಮಿಸ್ಸಸ್ ಜೊತೆ ಆನಿವರ್ಸರಿ ಸೆಲೆಬ್ರೇಷನ್ಗೆ ದುಬೈಗೆ ಅಂತ ಹೋಗ್ತಾರೆ. ಆ ಟೈಮಲ್ಲೇನೆ ಇವರು ಕರ್ಮ ರಿಟರ್ನ್ಸ್ ಅಂತ ಒಂದು ಕ್ಲೂ ಕೊಡ್ತಾರೆ. If you all remember, ಒಂದು ಕ್ಲೂ ಕೊಡ್ತಾರೆ. That is a clue. So exact two months ಆದ್ಮೇಲೆ, ಎಕ್ಸಾಕ್ಟ್ ಒನ್ ಮಂತ್ ಆದ್ಮೇಲೆ ಈ ಕೃತ್ಯ ನಡೆಯುತ್ತೆ. ಅಂದ್ರೆ it's a pre planned trap. ನಮ್ಮ Darshan ಅವ್ರನ್ನ ಕಂಪ್ಲೀಟ್ ಆಗಿ ಟ್ರ್ಯಾಪ್ ಮಾಡಿದ್ದಾರೆ. ಇದಕ್ಕೆ ಸಾಥ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಅಡ್ವೊಕೇಟ್ ಜಗದೀಶ್ ಅವರು ಎಲ್ಲಾವುದು ಕೆಲವೊಂದು ಬಹಿರಂಗ ಪಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ಓಪನ್ ಅಪ್ ಆಗಿ ಎಲ್ಲಾವುದು ಹೇಳ್ತಿದ್ದಾರೆ. ಅಂಡ್ ಮೋರ್ ಓವರ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆ ಹೇಳ್ದಂಗೆ ಅವರೊಂದು ಕಾಫಿ ಕಪ್ಪು ಸಿಗರೇಟ್ ಇಂದ ಆ ಅವ್ರನ್ನ ಬಳ್ಳಾರಿ ಜೈಲ್ಗೆ ಕಳಿಸಿದ್ರು ಅಂತ. ಇದು ನಿಜವಾಗ್ಲೂ ಅವ್ರೇನು Darshan ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರ ಬಳ್ಳಾರಿ ಜೈಲ್ಗೆ ಹಾಕಕ್ಕೆ? ಬಳ್ಳಾರಿ ಜೈಲಲ್ಲಿ ಯಾರ್ಯಾರು ಇದ್ದಾರೆ ಅಂತ ಗೊತ್ತಾ? ಆಕ್ಚುಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರೋರು, ಗ್ಯಾಂಗ್ ರೇಪ್ ಮಾಡಿರೋರು, ಆತ ಪೆಟ್ರೋಲ್ ಬಂಕ್ ಸುಟ್ಟಿರೋರು. ಈವನ್ ಎಸ್, ನಾನು ಹೋಗಿದ್ದೀನಿ, ನಾನು ಅಲ್ಲಿ ಹೋಗಿ ನಾನು ನೋಡ್ಕೊಂಡು ಬಂದಿದ್ದೀನಿ. ಅಂದ್ರೆ ಅವ್ರನ್ನೆಲ್ಲ very long back. Yes, I had been to a Ballari jail. But ಅಲ್ಲಿ ಅಂತ ಘೋರ ನರಕ ಇನ್ಯಾರಿಗೂ ಬೇಡ. ಅಲ್ಲಿಗೆ ಹಾಕುವಂತ ಅವಶ್ಯಕತೆ ಏನಿತ್ತು? ಯಾಕೆ ಯಾರು ಐಫೋನ್ಸು, ಯಾರು smart phones, Google Pay, PhonePe ಯಾರು ಅಲ್ಲಿ ಆ ಪರಪ್ಪನ ಅಗ್ರಹಾರದಲ್ಲಿ ಇರೋರು ಯಾರು ಯೂಸ್ ಮಾಡ್ತಿಲ್ವಾ?
ಎಲ್ರು ಯೂಸ್ ಮಾಡ್ತಾನೆ ಇದಾರಲ್ಲ, ನನ್ನ ಕ್ಲೈಂಟ್ಸೇ ಯೂಸ್ ಮಾಡ್ತಿದ್ದಾರೆ. ಫೋನ್ ಪೇ ತಗೋತಾ ಇದ್ದಾರೆ, ಫೋನ್ ಪೇನಲ್ಲಿ ದುಡ್ಡು ಹಾಕಿಸ್ಕೋತಾ ಇದ್ದಾರೆ, ಫೋನ್ ಪೇ ಇದು ಮೊಬೈಲಿಂದ ಮರ್ಡರ್ಗಳು ನಡೀತಾ ಇದೆ, ಆ ಏನು ರೇಪ್ ಎಲ್ಲ. ಅಂದ್ರೆ ರೌಡಿಗಳಲ್ಲಿ ಇರೋದ್ರಿಂದ ಎಲ್ಲಾದು ಸುಪಾರಿಗಳು ತಗೊಂಡು ಅಲ್ಲಿ ಕೂತ್ಕೊಂಡು ಎಲ್ಲ ಆಪರೇಷನ್ಸ್ ಆಗ್ತಾ ಇದೆ. ಅಂಡ್ ಹೋದ್ಸಲಿ ನಾನು very I think so one year back ನಾನು ಹೋದಾಗ ಕೆಲವೊಂದಷ್ಟು ಗಾಂಜಾಗಳು ಸಿಕ್ತು, ಸ್ಮೋಕಿಂಗ್ ಎಲ್ಲಾವುದು ಸಿಕ್ಕಿದೆ, ಸಿಗರೇಟ್ಸ್ಗಳು ಸಿಕ್ಕಿದೆ, ಎಲ್ಲಾವುದು ಸಿಕ್ಕಿದೆ. ಅದನ್ನ ಯಾಕೆ ಯಾವ್ದು ಬ ಹೊರಗಡೆ ಬರ್ತಾ ಇಲ್ಲ? ಇವ್ರೊಬ್ರೇನಾ ಬರೀ ಕಾಫಿ ಕಪ್ಪು ಮತ್ತೆ ಆ, ಏನು ಸಿಗರೇಟ್ ಇಟ್ಕೊಂಡಿರೋದು ಇವ್ರೊಬ್ರೇನಾ? It's all about the target ಅಷ್ಟೇನೆ ನಾನು ಹೇಳೋದು. ಅವರೊಬ್ರು V I P, V V I P ದೊಡ್ಡ ಪರ್ಸನ್ನು, ಅವ್ರ ಬಗ್ಗೆ ಆ, ಏ ಒಂದು ಮಾತಾಡಿದ್ರೆ ಒಂದಷ್ಟು ನಾವು ಹೊಟ್ಟೆ ತುಂಬಿಸ್ಕೋಬೋದು ಅಂತ ಹೇಳಿ ಕೆಲವರು ಮಾತಾಡ್ತಾರೆ ಮೀಡಿಯಾದವರು, ಮಾತಾಡ್ಲಿ ಪರವಾಗಿಲ್ಲ, but it's not a fact. ಅವರು ತಪ್ಪು ಮಾಡಿಲ್ಲ ಅಂತ ಏನೋ ತಪ್ಪು ಮಾಡಿಲ್ಲ. ಡಬಲ್ ಮರ್ಡರು ತ್ರಿಬಲ್ ಮರ್ಡರ್ ಮಾಡಿರೋರಿಗೆ ಎಷ್ಟು ಬೇಗ ಏನು ಬೇಲ್ಗಳು ಸಿಗ್ತಾ ಇದೆ. ಅಂಥದ್ರಲ್ಲಿ ನಿಜವಾಗ್ಲೂ ಅವ್ರು ಕೊಲೆನೇ ಮಾಡ್ಬೇಕು ಅಂತ ಇದ್ದಿದ್ರೆ ಅವ್ರು ಯಾವ್ದೋ ಲೆವೆಲ್ ಅಲ್ಲಿ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಎಷ್ಟೋ ಮೂವಿನಲ್ಲಿ ಅವ್ರು ಆಕ್ಟ್ ಮಾಡಿದ್ದಾರೆ. ಆ ತರ ಪ್ಲಾನಿಂಗ್ ಅಲ್ಲಿ ಸರಿಯಾಗಿ ಅವ್ರು ಕೊಲೆ ಮಾಡ್ಬೋದಿತ್ತು ಮಾಡ್ಬೋದಾಗಿತ್ತು ಅಂತ ಇಂಟೆನ್ಷನ್ ಇದ್ದಿದ್ರೆ. ಒಂದ್ ಮಾತ್ ಹೇಳ್ತೀನಿ, ನಾನೊಂದ್ ಹೆಣ್ಣಾಗಿ ಮಾತಾಡಬಾರ್ದು. ಈ Renukaswamy, ಮೃತಪಟ್ಟ Renukaswamy ಅವರು ತನ್ನ ಮರ್ಮಾಂಗವನ್ನು ಆ ಪವಿತ್ರ ಗೌಡ ಅವ್ರಿಗೆ ಕಳಿಸಿದ್ದಾರೆ. ನಾನು Darshan ಅವರ ಜಾಗದಲ್ಲಿ ಇದ್ದಿದ್ರೆ ನಾನು ಏನು ಮಾಡ್ತಿರ್ಲಿಲ್ಲ. ನನ್ನ ಮರ್ಮಾಂಗನೇ ನಾನು ಅವ್ರ ಹೆಂಡತಿ ಕಳಿಸ್ತಿದ್ದೆ. ಅಂದ್ರೆ Renukaswamy ಅವ್ರ ಹೆಂಡತಿಗೆ ನಾನು ಕಳಿಸ್ತಿದ್ದೆ. ಇದು ಇರೋದು ಟಿಟ್ ಫಾರ್ ಟ್ಯಾಟ್. ಶೆಡ್ ಕರ್ಸೋದಂತೆ, ಅಲ್ಲಿಗ್ ಮಾಡೋದಂತೆ ಕರ್ಸಿದ್ದಾರೆ, ಹೌದು. ವಾರ್ನ್ ಮಾಡಿದ್ದಾರೆ, ಹೌದು. ವಾಪಸ್ಸು ದುಡ್ಡು ಕೊಟ್ಟು ವಾಪಸ್ಸು ಕಳ್ಸಿದ್ದಾರೆ. ಆ ಟೈಮಲ್ಲಿ ಕರೆಸ್ಕೊಂಡು ಮತ್ತೆ ಅವರು ಮತ್ತೆ ಹೊಟ್ಟೋದ್ರು ಅವರು, ಬಂದ್ರು ನೀವುಗಳು ಅಂತ ಪವಿತ್ರ ಗೌಡ ಅವರನ್ನೇ ಕರ್ಸಿರೋದು. ಆ ಹುಡುಗರ್ನ ಕರ್ಸಿ ಫುಲ್ಲು ಕಂಪ್ಲೀಟ್ ಆಗಿ ಏನೇನ್ ಮಾಡಿಸ್ಬೇಕೆಲ್ಲ ಮಾಡಿಸಿ ಅಟ್ ಲಾಸ್ಟ್ ನಾ ಹೇಳದ್ನಲ್ಲ, ಅವ್ರು ಬರಕ್ಕೂ ಅವ್ರನ್ನ ಕರ್ಸಿರೋದು ಯಾವಾಗ, ಟೈಮಿಂಗ್ಸ್ ನೋಡ್ಕೊಳ್ಳಿ ಸರ್, ಟೈಮಿಂಗ್ಸ್ ನೋಡ್ಕೊಂಡು ಮಾತಾಡಿ. ಆ್ಯಂಡ್ ಮೋರ್ ಓವರ್ ನೀವು ಮೀಡಿಯಾದವ್ರು ಯಾವ ರೀತಿ ಅಂದ್ರೆ ಎದುರುಗಡೆ ನಿಂತು ಎದುರುಗಡೆ ನಾವು ಡೈರೆಕ್ಟ್ ಆಗಿ ನೋಡ್ತಾ ಇದೀವಿ ಅಲ್ಲಿ ಏನ್ ಆಗ್ತಿದೆ ಅಂತ, ಡೈರೆಕ್ಟ್ ಆಗಿ ನೋಡ್ದಂಗೆನೆ ನೀವುಗಳು ಮಾತಾಡ್ತೀರಾ, ನೀವು ಹಂಗೆ ತೋರಿಸ್ತೀರಾ. ದಯವಿಟ್ಟು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಈ ಮೀಡಿಯಾಯಿಂದ ಒಂದೊಂದು ಸಂಸಾರಗಳು ತುಂಬಾ ಎಲ್ಲ ಬೀದಿಗೆ ಬರ್ತಾ ಇದೆ, ಮತ್ತೆ ಎಲ್ಲಾ ಸಂಸಾರಗಳು ಹಾಳಾಗ್ತಿದೆ. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ದಯವಿಟ್ಟು Darshan ಅವ್ರ ಬಗ್ಗೆ ಇವತ್ತಿಗೆ ಎಲ್ಲಾವ್ದು ನೀವು ಸ್ಟಾಪ್ ಮಾಡಿ, ತೋರ್ಸಿರೋದನ್ನ ಸ್ಟಾಪ್ ಮಾಡಿ. This is my humble request ಅಷ್ಟೇ. ಯಾಕೆಂದ್ರೆ ಅಜಿತ್ ಅವ್ರು ಹೇಳ್ತಾರೆ ಏನಂತ, ಹೈವಾನ್ ದನ ಇದ್ದಂಗಿದಾನೆ ಅಂತ. ದನ ದನಗಳನ್ನ ಸಾಕಿರೋರು ಅವ್ರ ದನದ ತರ ಇರ್ಬಾರ್ದಾ?
ಏನ್ರಿ ತಪ್ಪು? ಯಾರ್ದಾರು ಮನೇಲಿ ಊಟ ಮಾಡ್ತಿದಾರಾ ಅಥವಾ ಯಾರ್ದಾರು ದುಡ್ಡಲ್ಲಿ ಅವ್ರು ಮಜಾ ಮಾಡ್ತಿದಾರಾ? ದನದ ತರ ಇದಾರೆ ಅಂತ ಅಂದ್ರೆ ನಿಜವಾಗ್ಲೂ ಅವ್ರಿನ್ನ ಅವ್ರ ಒಳಗಡೆನೆ ಇದಾರೆ. ಆದ್ರೆ ಇಲ್ಲಿ ಆಚೆ ಯಾರ್ಯಾರಿಗೆ ಏನೇನ್ ಆಗ್ತಿದೆ ನಿಮ್ಗೆ ಗೊತ್ತಿದೆ. ಮುನಿರತ್ನ ಅವ್ರಿಗೆ ಏನಾಯ್ತು, ಯಾವ ರೀತಿ ಅವರಲ್ಲಿ ಹೋಗಿದ್ದಾರೆ ಒಳಗಡೆ. ಪಬ್ಲಿಕ್ ಟಿವಿ ರಂಗನಾಥ್ ಅವ್ರ ಬಗ್ಗೆ ಏನೇನ ಎಲ್ಲಾವ್ದು ಏನೇನ್ ಆಚೆ ಬಂದಿದೆ, ಅದಕ್ಕೆ ಒಂದೊಂದ್ ದಿನಾನು ಎಲ್ಲಾವ್ದು ಆಚೆ ಬರ್ತಿದೆ. And A C P Chandan ಅವ್ರ ಬಗ್ಗೆ ಸ್ನೇಹಮಯಿ ಕೃಷ್ಣನ್ ಅವರು ರಿಪೋರ್ಟರ್ ಅವರು, ಅವರು ಕೆಲವೊಂದು ವಿಷಯಗಳು ಹೇಳಿದ್ದಾರೆ, ಅವ್ರ ಬ್ಯಾಕ್ ಗ್ರೌಂಡ್ ಏನು ಏನು ಅಂತ ಎಲ್ಲಾವ್ದು ಹೇಳಿದ್ದಾರೆ. ಅಂಡ್ ದಯವಿಟ್ಟು ಅದನ್ನ ನೋಡಿ ನೋಡ್ಕೊಂಡು ಮಾತಾಡಿ. ಎಲ್ರು ನೋಡಿ, ಒಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿರ್ಬೇಕು. ನಾವೇ ಕರೆಕ್ಟ್ ಆಗಿಲ್ಲ ಅಂದ್ರೆ ಸುಮ್ನೆ ಅವ್ರ ಬಗ್ಗೆ ಕೆಟ್ಟ ಕೀಳ ತೋರ್ಸೋದು ಮಾಡೋದು ತಪ್ಪು. ಅದಕ್ಕೆ ಇದೆಲ್ಲ ತೋರಿಸ್ತೀರಾ ಅಂತ ಅಂದ್ಬಿಟ್ಟೇನೆ ಅವರು ಜರ್ನಲಿಸ್ಟ್ ಕಂಡ್ರಿನೇ ಆಗಲ್ಲ Darshan ಅವ್ರಿಗೆ, ಓನ್ಲಿ because of this ಅಷ್ಟೇನೆ. Thanks. ಆದಷ್ಟು ಬೇಗ ಆಚೆ ಬರ್ಲಿ ಅಂತ ನಾನು ಅನ್ಕೋತೀನಿ, ಆದಷ್ಟು ಬೇಗ ಆಚೆ ಬರ್ಲಿ. ಅಂಡ್ ಈವನ್ ಮೋರ್, ಇಲ್ಲಿ ಯಾರ್ಯಾರು ಬರ್ಬೇಕಿತ್ತು ಬಂದಿಲ್ಲ, ಅದಕ್ಕೂ ಕಾರಣಗಳು ಕೆಲವೊಂದು ಏನೇನೋ ಆ ಏನೇನೋ ಮಾಡ್ತಾರಂತೆ Darshan ಅವ್ರಿಗೆ. ಇದೆಲ್ಲ ಯಾವ ಲೆಕ್ಕ ಜನಗಳನ್ನ ಬ್ಲಾಕ್ ಮಾಡೋದು ಅಂದ್ರೆ ಡಿಪಾರ್ಟ್ಮೆಂಟ್ಗೆ ಭಯ ಇದೆ ಅನ್ನೋದು ಯಾವಾಗ ಗೊತ್ತಾ ಗೊತ್ತಾಗಿದ್ದು? ಅವ್ರನ್ನ ಬಳ್ಳಾರಿ ಜೈಲ್ಗೆ ಮಿಡ್ ನೈಟ್ ಅಲ್ಲಿ ಬೆಳಗಿನ ಜಾವ ಆ ಕರ್ಕೊಂಡೋದ್ರಲ್ಲ, ಯಾಕೆ ಭಯನಾ? ಡೈರೆಕ್ಟ್ ಡೆವಿಲ್ ಆಗಿ ಡೇ ಟೈಮ್ ಅಲ್ಲೇ ಕರ್ಕೊಂಡು ಹೋಗ್ಬೋದಿತ್ತು, ಶಿಫ್ಟ್ ಮಾಡ್ಬೋದಾಗಿತ್ತು ಬಳ್ಳಾರಿ ಜೈಲ್ಗೆ. ಯಾಕೆ ಅಂತ ಬೆಳಗಿನ ಜಾವದಲ್ಲಿ ಯಾಕೆ ಕಳಿಸ್ಬೇಕಾಗಿತ್ತು, ಕರ್ಕೊಂಡೋಗಿ ಟ್ರಾನ್ಸ್ಫರ್ ಮಾಡ್ಬೇಕಾಗಿತ್ತು? ಸರಿ, ಜನ ಬರ್ಬೇಕು ಬರ್ಬಾರ್ದು that is secondary. ಇಲ್ಲಿ ಗೊತ್ತಾಗ್ತಿದೆ. ಆ ರಜನಿ ಅನ್ನೋರು ಯೂಟ್ಯೂಬರ್ ಒಬ್ರು ಅವ್ರ ಬಗ್ಗೆ ತುಂಬಾನೇ ಹೇಳ್ತಾ ಇದ್ರು, ಅವರೇ ಕಾಣಿಸ್ತಾ ಇಲ್ಲ, ಎಲ್ಲಿ ಅವರು ಗೊತ್ತಿಲ್ಲ. ಇಲ್ಲಿ ಏನೋ ನಡೀತಿದೆ ಅಂತ ನಾನು ಅನ್ಕೋತೀನಿ. ಇದುವರೆಗೂ ಅದನ್ನೇ ಆಗಿರೋದು, ಎಲ್ಲಾವುದು ಆಚೆ ಬರ್ತಾ ಇದೆ. ಬಟ್ ಇರ್ಲಿ, ಪರವಾಗಿಲ್ಲ.
ಯಾಕೆ ಬಂದಿಲ್ಲ ಪ್ರೊಟೆಸ್ಟ್ ಪ್ರೊಟೆಸ್ಟ್ಗೆ ಯಾಕೆ ಬಂದಿಲ್ಲ ಫ್ಯಾನ್ಸ್ ಅಂತ?
ಅದೇ ಯಾಕೆ ಬಂದಿಲ್ಲ? Something is there, something is there. And ಏನೋ ಯಾರೋ ಸ್ಟಾಪ್ ಮಾಡ್ತಿದ್ದಾರೆ. ಬೇಲೆ ಸಿಗಕ್ ಬಿಡದೆ ಇದ್ದವ್ರು ಇನ್ ಜನಗಳು ಬರಕ್ ಬಿಡ್ತಾರೇನ್ರಿ? ಈಗ ನಾನ್ ಸುದ್ದಿಗೋಷ್ಠಿನ ಇನ್ನೊಂದು ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ನೀವು ಮತ್ತೆ ಇದ್ ಮಾಡಿ. Darshan ಅವರು ಬರ್ತಾ ಇದಾರೆ, ಬಿಡುಗಡೆ ಆಗಿದ್ದಾರೆ, ಇವಾಗ ಇನ್ನೇನ್ ಬರ್ತಾ ಇದಾರೆ. ಒಂದ್ ಜನ ಒಂದಷ್ಟು ಜನ ಬಂದು ಇಲ್ಲಿ ಕ್ಯೂನಲ್ಲಿ ನಿಂತ್ಕೋತಾರೆ, ಒಂದಷ್ಟು ಜನ ಬಂದ್ ಸೇರ್ಕೋತಾರೆ. ಯಾಕೆ ಕೋರ್ಟಲ್ಲಿ ನೋಡಿಲ್ವಾ ಅವ್ರೇನು ಅಂತ, ಅವ್ರ ಅಭಿಮಾನಿಗಳು ಏನು ಅಂತ ನೋಡಿಲ್ವಾ? ಸರಿ ಆಯ್ತು. ಆ ಇನ್ನೊಂದು, Darshan ಅವರ ಅಭಿಮಾನಿಗಳು ರೌಡಿಗಳು, ರೌಡಿಗಳ ತರ ವರ್ತನೆ ಮಾಡ್ತಾರೆ.
ಅಂತ ಹೇಳಿದ್ರು. ಈಗ ಅಪ್ಪು ಅವರು, ಆ ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಈ ಕರ್ನಾಟಕ ಫ್ಲಾಗ್ ಅವ್ರದ್ದು ಫೋಟೋ ಇತ್ತು, ಫೋಟೋ ಹಾಕಿದ್ರು. ಒಬ್ಬ ಲೇಡಿ ಯಾಕೆ ಹಾಕಿದ್ರಿ ಅಂತ ಒಂದಿತ್ತು, ಒಂದು ಕ್ವಶನ್ ಮಾಡಿದ್ರು. ಇವ್ರೇನ್ ಮಾಡಿದ್ರು, ಸ್ಟೇಷನ್ ಕರ್ಕೊಂಡೋಗಿ ಅಪಾಲಜಿ ಮಾಡ್ಸೋ ತನಕನು ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅವ್ರು ಬಿಟ್ರ? ಹಾಗಾದ್ರೆ ಅದ್ ರೌಡಿಸಮ್ಮ? ರೌಡಿಸಮ್ ಏನ್ರಿ? ಅದಕ್ಕೇನೆ ನೋಡಿ ಯಾವ್ದನ್ ತೋರಿಸ್ಬೇಕು ನೋಡಿ, ಇವ್ರೊಬ್ರೇ ಏನು ಕೊಲೆ ಮಾಡಿಲ್ಲ. ನಿಜವಾಗ್ಲೂ ನೀವೆಲ್ಲ ಪೋಟ್ರೆ ಮಾಡ್ತಿರೋದು ಏನಂದ್ರೆ, ಪ್ರಪಂಚದಲ್ಲಿ Darshan ಒಬ್ಬ ವ್ಯಕ್ತಿ ಕೊಲೆನೆ ಇವನೊಬ್ನೇ ಕೊಲೆ ಮಾಡಿರೋದು, ಇನ್ಯಾರು ಕೊಲೆ ಮಾಡಿಲ್ಲ,
ಹಾಗಾದ್ರೆ Darshan ಅವ್ರು ಕೊಲೆ ಮಾಡಿಲ್ಲ ಅಂತ
ಖಂಡಿತವಾಗ್ಲೂ ಕೊಲೆ ಮಾಡಿಲ್ಲ ಅಂತವ್ರು ಅಲ್ವೆಲ್ಲ.
ಮತ್ತೆ ಯಾಕೆ ಬೇಲ್ ಸಿಗ್ತಿಲ್ಲ ಹಾಗಾದ್ರೆ?
ಆ ಬೇಲ್ ಸಿಗತ್ತೆ, ಇದಕ್ಕೆಲ್ಲ ಕೈವಾಡ ಇದೆ ಅಂತ ನಾನು ಹೇಳ್ತಿದ್ದೀನಲ್ಲ, ಕೈವಾಡ ಖಂಡಿತವಾಗ್ಲೂ ಇದೆ, ಪೊಲಿಟಿಷಿಯನ್ಸ್ ಕೈವಾಡ ಇದೆ.
ಬೇಲ್ ಯಾಕೆ ಸಿಗ್ತಿಲ್ಲ?
ಅದಿಲ್ದೇನೆ ಯಾವ್ದೇನು ಆಗಲ್ಲ. ಒಂದ್ ಹೇಳ್ತೀನಿ, ಹರನ ಆಜ್ಞೆ ಇಲ್ದೆ ಒಂದ್ ಎಲೆ ಕೂಡ ಅಲ್ಲಾಡಲ್ವಂತೆ. ಆತರ ಮೇಲೆ ಅವರು ಕೂತಿದಾರಲ್ಲ ಪೊಲಿಟಿಷಿಯನ್ಸ್, ಕೂತ್ಕೊಳ್ಳಿ, ಅವ್ರು ಏನ್ ಆಡಿಸ್ತಾರೋ ಬುಗುರಿ ಆಡಿಸ್ದಂಗ ಆಡಿಸ್ಲಿ, ಅವ್ರ ಒಳಗಡೆನೆ ಇರ್ಲಿ ಪರವಾಗಿಲ್ಲ, Darshan ಅವ್ರ ಒಳಗಡೆನೆ ಇರ್ಲಿ. ಆಚೆ ಇವಾಗ ಏನ್ ನಿಜಾಂಶ ಬರ್ತಿದ್ಯಲ್ಲ ಆಚೆ,
Darshan ಅವರು ಚಿತ್ರನಟರು, Darshan ಅವ್ರಿಗೂ ಮತ್ತು ಪೊಲಿಟಿಷಿಯನ್ ಏನ್ ಸಹ ಏನ್ ಲಿಂಕ್ ಏನಿದೆ?
ಅವ್ರು ಕ್ಯಾನ್ವಾಸಿಂಗ್ ಹೋಗ್ತಾ ಇದ್ರು, ಮತ್ತೆ ಯಾರೇ ನಿಂತ್ಕೊಂಡ್ರು ಅದು ತಪ್ಪು ಮಾಡಿದ್ರು.
ಹಾ.
ಆಕ್ಚುಲಿ ಇದು ಕೆಲವೊಂದು Darshan ಸರ್ಗೆ ಆ ಇದೊಂದು ಅನುಭವ ಆಗ್ಬೇಕು. ಯಾಕೆಂದ್ರೆ ಒಳ್ಳೇದಕ್ ಮಾತ್ರ Darshan ಸರ್ನ ಎಲ್ರೂ ಉಪಯೋಗಿಸ್ಕೊತಾ ಇದ್ರು, ಕ್ಯಾನ್ವಾಸಿಂಗ್ ಅಂತೆ, ಪೊಲಿಟಿಷಿಯನ್ ಇದಕ್ಕೆ ಯಾವ್ದು ಆ ಪ್ರಮೋಷನ್ಗಂತೆ, ಫಿಲಂ ಪ್ರಮೋಷನ್ಗಂತೆ, ಇನ್ ಎಲ್ಲದಕ್ಕೂ ಉಪಯೋಗಿಸ್ತಿದ್ರು. ಈಗ ಅವ್ರು ಕಷ್ಟದಲ್ಲಿದ್ದಾರೆ. ನಿಜವಾಗ್ಲೂ ಮನ್ಸ್ ಮಾಡಿದ್ರೆ ಫಿಲಂ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು, ಅಡ್ವೊಕೇಟ್ ಜಗದೀಶ್ ಅವರಲ್ಲ. ಅವ್ರ ಮನ್ಸ್ ಮಾಡಿದ್ರೆ ಫಿಲಂ ಚೇಂಬರ್ ಅವರು ಅವ್ರು ಪ್ರೊಟೆಸ್ಟ್ ಮಾಡ್ಬೇಕಿತ್ತು, ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡ್ಬೇಕಿತ್ತು ಇದು. ಬಟ್ ಎಲ್ರು ಏನಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನಂಗೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ. ಬಟ್ ಈಗ ಎಲ್ಲದನ್ನು Darshan ಅವರು ನೋಡ್ಲೇಬೇಕು, ಖಂಡಿತವಾಗ್ಲೂ ನೋಡ್ಬೇಕು. ಅಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗ್ಬೇಕು, ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನ್ಸುತ್ತೆ. ಕ್ಯಾನ್ವಾಸಿಂಗ್.